ಗುಡ್ ಮಾರ್ನಿಂಗ್. ನಾನು ಇನ್ನೇ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಮಂಗಳವಾರ. ಅಲ್ಲಿ ಯಜಮಾನ್ರು ಪೂಜೆ ಮಾಡ್ತಾರೆ, ಇಲ್ಲಿ ನಾನು ಟಿಫನ್ ಕಟ್ಕೊತಾ ಇದ್ದೀನಿ. ಟೈಮ್ ಆಗಿದೆ. ಬೆಳಗ್ಗೆನೇ ಇಡ್ಲಿ ಮಾಡಿದ್ದೀನಿ. ಆನಂತರ ಟಿಫನ್ ತೊಗೊಂಡೋಗೋಕ್ಕೆ ಅನ್ನ ಮಾಡ್ಕೊಂಡಿದ್ದೀನಿ. ಆನಂತರ ಸಾಂಬಾರು, ಚಟ್ನಿ ಮಾಡ್ಕೊಂಡಿಲ್ಲ, ಟೈಮ್ ಇಲ್ಲ. ಇವ್ರು ನೋಡ್ರಿ ನಮ್ಮ ಫ್ರೆಂಡ್ ಚಿಕ್ಕಮ್ಮ. ಇವರು ತುಂಬ ವರ್ಷದಿಂದ ಪರಿಚಯ. ನನ್ನ ಬಗ್ಗೆ ಇವ್ರಿಗೆ ಗೊತ್ತು, ಏನು ಹೇಳ್ತಾರೆ ಕೇಳಿ.
ನೋಡಿ ಫ್ರೆಂಡ್ಸ್, ಇವರು ನಮ್ಗೆ ಗೊತ್ತಿರೋ ಹುಡುಗಿ, ಚಿಕ್ಕ ಹುಡುಗಿಯಿಂದ ಬೆಳೆದಿರೋಳು ಇದೇ ಊರಲ್ಲಿ. ನಾವು ಚಿಕ್ಕ ಹುಡುಗಿಯಿಂದ ನೋಡಿದ್ದೀವಿ. ಭಾರಿ ಒಳ್ಳೆ ಅಕ್ಕಿ. ಮದುವೆ ಕರೆದಿಲ್ಲ ನಮ್ಮನ್ನು, ಮತ್ತು ಊಟಕ್ಕೂ ಕರೆದಿಲ್ಲ, ಮತ್ತು ಜೊತೆಲೇ ಕೆಲಸ ಮಾಡ್ತಾ ಇದ್ದಾಳೆ. ಬೇಗ ಒಂದು ದೇವ್ರೊಂದು ಒಳ್ಳೇದು ಮಾಡಲಿ, ಪಾಪನ್ ಕೊಡಲಿ ಅಂತ ಕೋರ್ಕೊಂತೀವಿ.
ಇವತ್ತು ನೋಡ್ರಿ R C B match ಐತಿ. ಇವತ್ತು ನಮ್ಮ ಮನೆ ಹತ್ರ ದೊಡ್ಡ ಟಿ ವಿ ತೊಗೊಂಬಂದಿದ್ದಾರೆ. ಆ ಟಿ ವಿಯಲ್ಲಿ ನೋಡಬೇಕು. ನಮ್ಮ ಓನರ್ ಮಗ ನನಗೆ ಪರ್ಮಿಷನ್ ಕೊಟ್ಟಿದ್ದಾನೆ, ವಿಡಿಯೋ ಮಾಡ್ಕೊ ಅಂತ ಹೇಳಿದ್ದಾನೆ, ಅಕ್ಕ ವಿಡಿಯೋ ಮಾಡ್ಕೊ ಅಂತ. ಸೊ ವಿಡಿಯೋ ಮಾಡೋಣ ಬನ್ನಿ. ಮ್ಯಾಚ್ ಮ್ಯಾಚ್ ಸ್ಟಾರ್ಟ್ ಆಗಿದೆ, ಬನ್ನಿ ನೋಡ್ಕೊಂಬರೋಣ. ನಾನು ಇಲ್ಲೇ ಮನೆ ಗೇಟ್ ಹತ್ರನೇ ಇದೆ, ಸೊ ನೈಟಿ ಮೇಲೆ ಹೋಗ್ತಾ ಇದ್ದೀನಿ. ಬನ್ನಿ, ಅದು ಯಾವ ಥರ ಯಾವ ಜನಗಳು ತುಂಬಿಕೊಂಡಿದ್ದಾರೆ ಅಂತ ನೋಡೋಣ. ನೋಡಿ, ನಮ್ಮ ಮನೆ ಹತ್ರ ಗೇಟ್ ಹತ್ರ ಓನರ್ ಅವರು ಟಿ ವಿ ಇಟ್ಟಿದ್ದಾರೆ ದೊಡ್ಡದು. ಕೆಲವೊಬ್ಬರ ಹತ್ರ ಕೆಲವೊಬ್ಬರ ಮನೆ ಹತ್ರ ಮನೆಯಲ್ಲಿ ಟಿ ವಿ ಇರಲ್ಲ, ಸೊ ಹಾಗಾಗಿ ಟಿ ವಿ ಇಟ್ಟಿದ್ದಾರೆ ನೋಡಿ, ಎಲ್ಲರೂ ನೋಡಲಿ ಅಂತ. R C B fans ಅಂತ ಇದಕ್ಕೆ ಅಂತಾರೇನೋ. ಯಾರಿಗೆಲ್ಲ ಇಷ್ಟ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕಮೆಂಟ್ ಹಾಕ್ತೀರ, ಲೈಕ್ ಕೊಡ್ತಾರ, ಲೈಕ್ ಕೊಡಿ. ಗೆದ್ದ ಮೇಲೆ ನೋಡಿ ಎಷ್ಟು ಜನ ಕುಣಿತಾರೆ, ಅಬ್ಬಬ್ಬಬ್ಬ. ಅದು ನೋಡೋಕ್ಕೆ ಒಂದು ಸಂಭ್ರಮ ಸಡಗರ ಅಂತ ಹಬ್ಬದ ಥರ ಇತ್ತು. ಹಬ್ಬನೂ ಈ ಥರ ಗ್ರ್ಯಾಂಡಾಗಿ ಮಾಡಿರಲ್ಲ. ಸೊ ಆ ಥರ ಗ್ರ್ಯಾಂಡಾಗಿ ಫುಲ್ ಬಿಂದಾಸಾಗಿ ಕುಣಿದಾಡಿದ್ರು ನೋಡಿ. ನಾನು ಮ್ಯಾಚುರಲ್ ಹಾಕೋಣ ಅಂದ್ಕೊಂಡೆ, ಡಬಲ್ ರೇಟ್ ಬರುತ್ತೆ ಅಂತ ನಾನು ಹಾಕಲಿಲ್ಲ. ಫುಲ್ಲು ಜನನೋ ಜನ. ಯಾವುದೇ ಒಂದು ಕಾರಣಕ್ಕೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹಾಗೇ ಇರಲಿ. ನೋಡಿ, ನಮಗಂತೂ ಫುಲ್ಲು ಖುಷಿ ಆಯಿತು. ಕಪ್ ಮಾತ್ರ ನಮ್ಗೆ ಬಂತು, ಖುಷಿ ಆಯಿತು. ಹದಿನೆಂಟು ನನ್ನ ಹದಿನೆಂಟು ವರ್ಷದ ನಂತರ ನಮಗೆ ಕಪ್ಪು ಬಂದಿದೆ. ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಎಲ್ಲರ ಕಣ್ಣಲ್ಲಿ ಉಲ್ಲಾಸ ಉಲ್ಲಾಸ ನೋಡಿ, ಎಷ್ಟು ಸಡಗರ ಸಂಭ್ರಮ. ಹಬ್ಬ ಕೂಡ ಈ ಥರ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಈ ಥರ ಸಖತ್ತಾಗಿ ಮಾಡಿದ್ದಾರೆ ನಮ್ಮ ಕಡೆ ಬೆಂಗಳೂರಲ್ಲಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನಿಮ್ಮ ಮನೆ ಮಗಳ ಮೇಲೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಾನು ಮಾತಾಡಿದ್ರಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮ ಇರಲಿ.
ಹಾಗೆ ವಿಡಿಯೋ ಹೇಗೆ ಬರುತ್ತೆ ಅಂತ ಹೇಳಿ. ಹಾಗೆ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ. ಕಣ್ಣೆಲ್ಲೆಲ್ಲ ಕಾಣಿಸುತ್ತೆ ಅಲ್ಲೆಲ್ಲವರೆಗೂ ಜನ ಇದ್ದಾರೆ. ಹನ್ನೆರಡು ಏನು ಹನ್ನೆರಡುವರೆವರೆಗೂ ನಾವು ಅಲ್ಲೇ ನಿಂತ್ಕೊಂಡಿದ್ರಿ. ಖುಷಿ ಆಗುತ್ತೆ ಏನೋ ಒಂಥರ ನಮ್ಮದು ಮ್ಯಾಚ್ ಗೆದ್ದಿದ್ದಕ್ಕೆ.